ಹಾವೇರಿಯ ಹಾನಗಲ್ನಲ್ಲಿ ಗ್ಯಾಂಗ್ ರೇಪ್ ಪ್ರಕರಣ ಸಂಬಂಧ ಪ್ರಕರಣದ ಏಳು ಆರೋಪಿಗಳಿಗೆ ಜಾಮೀನು ಮಂಜೂರಾಗಿತ್ತು. ಜೈಲಿಂದ ರಿಲೀಸ್ ಆಗ್ತಾ ಇದ್ದಂಗೆ ಆರೋಪಿಗಳು ಭರ್ಜರಿಯಾಗಿ ರೋಡ್ ಶೋ ನಡೆಸಿದ್ರು. ಅದು ಭಾರೀ ಚರ್ಚೆಗೆ ಕಾರಣವಾಗಿದೆ. ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ಎಸ್ ಪಿ ಏನ್ ಮಾಡ್ತಿದ್ದಾರೆ ಅಂತೆಲ್ಲ ಆ ತುಣುಕುಗಳನ್ನ ಇಟ್ಕೊಂಡು, ಆ ವಿಜುವಲ್ ಅನ್ನ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗಳು ನಡೀತಾ ಇತ್ತು. ಅಕ್ಕಿ ಆಲೂರಿನಲ್ಲಿ ಗ್ಯಾಂಗ್ ರೇಪ್ ಆರೋಪಿಗಳು ರೋಡ್ ಶೋ ನಡೆಸಿದ್ದಾರೆ. ಹಾವೇರಿಯ ಸಬ್ ಜೈಲಿಂದ ಅಕ್ಕಿ ಆಲೂರು ಮಾರ್ಗದಲ್ಲಿ ಬಿಂದಾಸ್ ಆಗಿ ರೋಡ್ ಶೋ ಮಾಡ್ಕೊಂಡು ಹೋಗಿದ್ದಾರೆ. ಒಟ್ಟು ಐದು ಕಾರ್ಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಹಿಂಬಾಲಕರ ಜೊತೆಯಲ್ಲಿ ಆರೋಪಿಗಳು ರೋಡ್ ಶೋ ಮಾಡಿದ್ದಾರೆ. ರೋಡ್ ಶೋ ವಿಡಿಯೋ ಏನಿದೆ ಅದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಆರೋಪಿಗಳು ರೋಡ್ ಶೋ ಮಾಡ್ತಾ ಇದ್ರು ಕೂಡ ಪೊಲೀಸರು ಯಾಕೆ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿ ಜನಸಾಮಾನ್ಯರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ರೋಡ್ ಶೋ ಮಾಡಿದ ಆರೋಪಿಗಳ ವಿರುದ್ಧ ಕ್ರಮ ಆಗುತ್ತಾ ಅಂತ ಹೇಳಿ ಕೇಳ್ತಾ ಇದ್ದಾರೆ ಜನ. ಈ ಪ್ರಕರಣದ ಹಿನ್ನೆಲೆಯನ್ನ ಸ್ವಲ್ಪ ಗಮನಿಸೋದಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಎಂಟನೇ ತಾರೀಕು ತನ್ನ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳಿ ಸಂತ್ರಸ್ತೆ ದೂರನ್ನ ಕೊಟ್ಟಿರ್ತಾರೆ. ಸಂತ್ರಸ್ತೆ ಆರೋಪಿತರನ್ನ ಗುರುತಿಸಲು ವಿಫಲವಾದ ಹಿನ್ನೆಲೆಯಲ್ಲಿ ಅವರಿಗೆ ಜಾಮೀನು ಸಿಕ್ಕಿದೆ. ಗ್ಯಾಂಗ್ ರೇಪ್ ಪ್ರಕರಣದ ಪ್ರಮುಖ ಏಳು ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಜಾಮೀನು ಸಿಗ್ತಾ ಇದ್ದಂಗೆ, ಜೈಲಿಂದ ರಿಲೀಸ್ ಆಗ್ತಾ ಇದ್ದಂಗೆ ಭರ್ಜರಿಯಾಗಿ ಆರೋಪಿಗಳು ರೋಡ್ ಶೋ ಅನ್ನ ಮಾಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ನಾಗರಾಜ್. ನಾಗರಾಜ್, ಮಾಡಿರೋದೇನ್ ಘನಂದಾರಿ ಕೆಲಸನ ಈ ತರ ರೋಡ್ ಶೋ ಮಾಡ್ಕೊಂಡು ಬರಕ್ಕೆ ಪೊಲೀಸರು ಏನು ಕ್ರಮ ಕೈಗೊಂಡಿಲ್ಲ ಇದುವರೆಗೂ?
ಆ ಪ್ರಮುಖವಾಗಿ ಶರ್ಮಿತಾ ಶೆಟ್ಟಿ, ಏನು ಜನವರಿ ಎಂಟು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿತ್ತು. ಈ ಪ್ರಕರಣ ಬೆಳಕಿಗೆ ಬಂದಲ್ಲಿ ಕೂಡ ರಾಜ್ಯದಲ್ಲಿ ಸಾಕಷ್ಟು ಸಂಚಲನವನ್ನ ಕೂಡ ಸೃಷ್ಟಿಸಿತ್ತು. ಯಾಕಂತ ಹೇಳಿದ್ರೆ ಓರ್ವ ಅನ್ಯ ಕೋಮಿನ ಮಹಿಳೆ ಮೇಲೆ ಸುಮಾರು ಹನ್ನೆರಡಕ್ಕೂ ಹೆಚ್ಚಿನ ಏನು ಪುರುಷರು ಕೂಡ ಅತ್ಯಾಚಾರವನ್ನ ಮಾಡಿದ್ರೆಂಬ ಆರೋಪವನ್ನು ಕೂಡ ಹೊತ್ಕೊಂಡಿದ್ರು. ಈ ಪೈಕಿ ಹತ್ತೊಂಬತ್ತು ಜನ ಆರೋಪಿಗಳಿಗೆ ಜೈಲು ಪಾಲಾಗಿದ್ರು. ಅದರ ಪೈಕಿ ಹನ್ನೆರಡು ಆರೋಪಿಗಳಿಗೆ ಕೂಡ ಹತ್ತು ತಿಂಗಳ ಹಿಂದೆ ಜಾಮೀನನ್ನ ಪಡೆದಿದ್ರೆ, ಉಳಿದಂತ ಏಳು ಜನರು ಕೂಡ ಗ್ಯಾಂಗ್ ರೇಪ್ ಪ್ರಕರಣದಲ್ಲಿ ಮೊನ್ನೆ ಕೂಡ ಜಾಮೀನನ್ನ ಸ್ವೀಕರಿಸಿತ್ತು. ಪ್ರಮುಖವಾಗಿ ಈ ಜಾಮೀನನ್ನ ಕೊಡ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಏನು ಈ ಸಂತ್ರಸ್ತೆ ಮಹಿಳೆ ಕೂಡ ಅವರಿಗೆ ಅಂತ ಹೇಳಿದ್ರೆ ಆರೋಪಿಗಳನ್ನ ಮುಖವನ್ನ ಪರಿ ಗುರುತನ್ನ ಪತ್ತೆ ಮಾಡೋದಕ್ಕೆ ಸಾಧ್ಯ ಆಗದೆ ಇರುವನಲ್ಲಿ ಕೂಡ ಇವರಿಗೆ ಜಾಮೀನನ್ನ ಸಿಕ್ಕಿತ್ತು. ಜಾಮೀನು ಸಿಕ್ಕಂತ ಸಂದರ್ಭದಲ್ಲಿ ಹಾವೇರಿಯ ಸಬ್ ಜೈಲಿನಿಂದ ಅಕ್ಕಿ ಆಲೂರಿಗೆ ಬರ್ತಕ್ಕಂತ ಪ್ರಮುಖವಾಗಿ ಏನು ಆ ಮಾರ್ಗ ಮಧ್ಯದಲ್ಲಿ ಕೂಡ ಇವರು ರೋಡ್ ಶೋ ಅನ್ನ ಮಾಡುವ ಮೂಲಕವಾಗಿ ಏನೋ ಒಂದು ಕೂಡ ಯುದ್ಧದಲ್ಲಿ ನಾವು ಜಯಿಸಿದೇವೆ ಎಂಬ ರೀತಿಯಲ್ಲಿ ಕೂಡ ಇವರು ಮೆರವಣಿಗೆಯನ್ನ ಮಾಡ್ಕೊಂಡು ಬಂದಿದ್ರು. ಅದರಲ್ಲೂ ಕೂಡ ಬಹುತೇಕವಾಗಿ ಸುಮಾರು ಐ ಐದು ಕಾರುಗಳಲ್ಲಿ ಕೂಡ ಇಪ್ಪತ್ತಕ್ಕೂ ಹೆಚ್ಚಿನ ಹಿಂಬಾಲಕರ ಜೊತೆ ರೋಡ್ ಶೋ ಅನ್ನ ಮಾಡ್ಕೊಂಡು ಬಂದಿರತಕ್ಕಂತ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ವು. ಇವೆಲ್ಲವನ್ನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಂತ ಸಂದರ್ಭದಲ್ಲಿ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಯಾಕಂತ ಹೇಳಿದ್ರೆ ಈ ಒಂದು ಗ್ಯಾಂಗ್ ರೇಪ್ ಪ್ರಕರಣದಲ್ಲಿ ಇರ್ತಕ್ಕಂಥ ಆರೋಪಿಗಳು ಈ ರೀತಿಯಾಗಿ ಆ ರೋಡ್ ಶೋ ಅನ್ನ ಮಾಡುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ಕೂಡ ಸಾರ್ವಜನಿಕರು ದೂರನ್ನ ಕೊಡುವಕ್ಕೆ ಮುಂದಾಗಿದ್ರು. ಆದ್ರೆ ಇವತ್ತು ಈ ಒಂದು ವಿಡಿಯೋ ಆಗಿರ್ಬೋದು ಮತ್ತು ಇವೆಲ್ಲ ವಿಡಿಯೋಗಳು ವೈರಲ್ ಆದಂತ ಸಂದರ್ಭದಲ್ಲಿ ಇವತ್ತು ಆರು ಜನ ಆರೋಪಿಗಳನ್ನು ಕೂಡ ನ್ಯಾಯಾಲಯಕ್ಕೆ ಕೂಡ ಅಂದ್ರೆ ಅವರಿಗೆ ಜುಡಿಷಿಯಲ್ ಕಸ್ಟಡಿ ರೀತಿಯಲ್ಲಿ ಕೂಡ ಅವರು ನ್ಯಾಯಾಲಯಕ್ಕೆ ಹಾಜರಾಗಬೇಕಾಗಿತ್ತು. ಇಂತಹ ಸಂದರ್ಭದಲ್ಲೂ ಕೂಡ ಇವರಿಗೆ ಮತ್ತಷ್ಟು ಆ ಕಠಿಣವಾದಂತ ಶಿಕ್ಷೆ ಆಗುವಂತ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಈ ಒಂದಿಷ್ಟು ವಿಡಿಯೋಗಳಾಗಿರ್ಬೋದು ಇವೆಲ್ಲವನ್ನು ಕೂಡ ಆಲಿಸಿರ್ತಕ್ಕಂತ ಪೊಲೀಸರು ಕೂಡ ಮತ್ತೊಂದು ದೂರನ್ನ ದಾಖಲಿ ದಾಖಲಿಸಿಕೊಳ್ಳಿಕ್ಕೆ ಮುಂದಾಗಿದ್ದಾರೆ. ಆ ಕಾರಣಕ್ಕಾಗಿ ಇವರಿಗೆ ಮತ್ತಷ್ಟು
ಏನ್ ಸುಮೋಟೋ ಕೇಸ್ ಹಾಕೊಂಡಿದಾರಾ ಅಥವಾ ಈ ಬಗ್ಗೆ ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಪೊಲೀಸ್ ಇಲಾಖೆಯಿಂದ ಏನ್ ಮಾಹಿತಿ ಸಿಗ್ತಾ ಇದೆ ಈ ಬಗ್ಗೆ? ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಎಲ್ಲ ವೈರಲ್ ಆದ್ಮೇಲೆ
ಪ್ರಮುಖವಾಗಿ ಶರ್ಮಿತಾ ಶೆಟ್ಟಿ, ಈವರೆಗೂ ಕೂಡ ಪೊಲೀಸರು ಯಾವುದೇ ರೀತಿಯಂತ ಅಂದ್ರೆ ಈ ಆರೋಪಿಗಳ ಮೇಲೆ ಈವರೆಗೂ ಕೂಡ ನಾವು ಕ್ರಮವನ್ನ ತೆಗೆದುಕೊಂಡಿದ್ದೀವಿ ಎಂಬ ರೀತಿಯಲ್ಲಿ ಯಾವುದೇ ರೀತಿಯಂತ ಪ್ರತಿಕ್ರಿಯೆಗಳನ್ನ ಮಾತ್ರ ನೀಡಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಸುಮೋಟೋ ಕೇಸ್ಗಳನ್ನ ದಾಖಲು ಮಾಡಿಕೊಂಡು ಈ ಆರೋಪಿಗಳನ್ನ ಮತ್ತಷ್ಟು ಬಿಗುವಾಗಿ ಎನ್ಕ್ವೈರಿ ಮಾಡುವಂತ ಸಾಧ್ಯತೆ ಇರ್ತದೆ. ಹಾಗಾಗಿ ಇವತ್ತು ನ್ಯಾಯಾಲಯಕ್ಕೆ ಆರೋಪಿಗಳು ಹಾಜರಾಗುವಂತ ಸಂದರ್ಭದಲ್ಲಿ ಮತ್ತೆ ಪೊಲೀಸರು ಲಾಕ್ ಅನ್ನ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರನ್ನ ವಿಚಾರಣೆಗೆ ಒಳಪಡಿಸಿ ಇವರಿಗೆ ಮತ್ತಷ್ಟು ಕಠಿಣವಾದಂತಹ ಶಿಕ್ಷೆ ನೀಡುವಂತ ಸಾಧ್ಯತೆ ಇದೆ. ಹೀಗಾಗಿ ಸುಮೋಟೋ ಕೇಸ್ ದಾಖಲಾಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು ಶರ್ಮಿತಾ ಶೆಟ್ಟಿ.
ಎಸ್ ಪಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡಿದ್ರ ನಾಗರಾಜ್?
ಖಂಡಿತವಾಗ್ಲೂ ಕೂಡ ಶರ್ಮಿತಾ ಶೆಟ್ಟಿ, ಈಗಾಗಲೇ ಜಿಲ್ಲಾ ಏನು ಹಾವೇರಿಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರ್ತಕ್ಕಂಥ ಅಂಶುಕುಮಾರ್ ಅವರನ್ನು ಕೂಡ News eighteen Kannada ಕೂಡ ಈಗಾಗಲೇ ಸಂಪರ್ಕವನ್ನ ಮಾಡುವಂತ ಸಾಧ್ಯತೆಯನ್ನ ಮಾಡಿತ್ತು. ಇದು ಪ್ರಕರಣ ಕೂಡ ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಯಾವುದೇ ರೀತಿಯಂತ ಪ್ರತಿಕ್ರಿಯೆಯನ್ನ ನೀಡಿದಿಲ್ಲ. ಆದ್ರೆ ಪತ್ರಿಕಾ ಹೇಳಿಕೆಯನ್ನ ನೀಡ್ತೇನೆ ಮತ್ತು ಇದು ಈ ಒಂದು ವಿಡಿಯೋಗಳು ವೈರಲ್ ಆಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮಾರ್ಗ ಮಧ್ಯದಲ್ಲಿ ರಸ್ತೆ ರಸ್ತೆ ದಟ್ಟಣೆ ಆಗಿರ್ಬೋದು ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗುವಂತ ಎಲ್ಲಾ ನಿಯಮಗಳನ್ನ ಈ ಆರೋಪಿಗಳು ಉಲ್ಲಂಘನೆ ಮಾಡಿದ್ದಾರೆ. ಹಾಗಾಗಿ ಇವರ ಮೇಲೆ ನಾನು ಪ್ರಕರಣವನ್ನ ದಾಖಲು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಇವರಿಗೆ ಸೂಕ್ತವಾದಂತಹ ಶಿಕ್ಷೆಯನ್ನ ಕೊಡಿಸುವಂತ ಪ್ರಯತ್ನವನ್ನ ಮಾಡ್ತೇನೆ ಎಂಬ ಮಾತನ್ನ ಮಾತ್ರ ಎಸ್ ಪಿ
ಏನಾದ್ರೂ ರಾಜಕೀಯ ನಂಟಿದೆಯಾ? ಪ್ರಭಾವಿಗಳ ಶ್ರೀರಕ್ಷೆ ಇವ್ರಿಗೇನಾದ್ರೂ ಇದೆಯಾ? ಅದ್ರ ಬಗ್ಗೆ ಏನ್ ಚರ್ಚೆ ಆಗ್ತಿದೆ ನಾಗರಾಜ್?
ಶರ್ಮಿತಾ ಶೆಟ್ಟಿ, ಈ ಆರೋಪಿಗಳ ಈ ರೀತಿಯಾದಂತಹ ಪುಂಡಾಟಿಕೆ ಆಗಿರ್ಬೋದು ಮತ್ತು ಅಂಧಾದರ್ಬರನ್ನ ನೋಡ್ತಾ ಹೋದಂತ ಸಂದರ್ಭದಲ್ಲಿ ಅಕ್ಕಿ ಹಲೂರು ಆಗಿರ್ಬೋದು, ಹಾನಗಲ್ ಈ ಭಾಗದಲ್ಲಿ ರಾಜಕಾರಣಿಗಳ ಪ್ರಭಾವ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ರಾಜಾರೋಷವಾಗಿ ಸುಮಾರು ಒಂದು ಐದರಿಂದ ಆರು ಕಾರುಗಳಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದಕ್ಕೆ ಹೆಚ್ಚು ಆ ಹಿಂಬಾಲಕರನ್ನ ಕಟ್ಕೊಂಡು ಇವರು ಮೆರವಣಿಗೆ ಮಾಡ್ತಕ್ಕಂಥ ವಿಡಿಯೋಗಳನ್ನ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆ ರಾಜಕೀಯ ಕುಮ್ಮಕ್ಕಿನಿಂದ ಇವರು ಈ ರೀತಿಯಾಗಿ ಮಾಡುವಂತ ಸಾಧ್ಯತೆಗಳಿರ್ತದೆ. ಯಾಕಂತ ಹೇಳಿದ್ರೆ ಈ ಮಾರ್ಗ ಮಧ್ಯದಲ್ಲಿ ಕೂಡ ಅಕ್ಕಿ ಆಲೂರು ಪೊಲೀಸ್ ಠಾಣೆ ಬರ್ತದೆ. ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಕೂಡ ಈ ರೀತಿಯಾದಂತ ಓಪನ್ ಆಗಿ ಇವರು ಏನು ಕಾರ್ಗಳ ಸನ್ರೂಪ್ ಅನ್ನ ಓಪನ್ ಮಾಡಿಕೊಂಡು ಮತ್ತು ಡೋರ್ಗಳಲ್ಲಿ ಹೊರಗಡೆ ಬಂದ್ಕೊಂಡು ಈ ರೀತಿಯಾದಂತ ಏನು ಮೆರವಣಿಗೆ ಮಾಡಿರ್ತಕ್ಕಂಥದ್ದೆಲ್ಲವನ್ನು ನೋಡಿದ್ರೆ ಎಲ್ಲೋ ಒಂದ್ ಕಡೆ ರಾಜಕಾರಣಿಗಳ ಶ್ರೀರಕ್ಷದಿಂದ ಕೂಡ ಇವರು ಈ ರೀತಿಯಾದಂತ ಪುಂಡಾಟಿಕೆ ಮರಿಯನ್ನ ಮೆರಿಲಿಕ್ಕೆ ಸಾಧ್ಯ ಇದೆ ಎಂಬ ಮಾತುಗಳು ಆಡ್ತಾ ಇದೆ. ಆದ್ರೆ ಇವರಿಗೆ ಯಾವ ರಾಜಕಾರಣಿಯ ನಂಟಿದೆ ಎಂಬುದು ಕೂಡ ಈವರೆಗೂ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ Sharmita Shetty.
Fine, thank you Nagaraj ಈ ಕ್ಷಣದ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ. ರೇಪ್ ಆರೋಪಿಗಳು ಜಾಮೀನಿನ ಮೇಲೆ ಹೊರಗಡೆ ಬರ್ತಾ ಇದ್ದಂಗೆ ಬಿಂದಾಸ್ ಆಗಿ ರೋಡ್ ಶೋನ ಮಾಡಿದ್ದಾರೆ. ಪೊಲೀಸರು ಇನ್ನೂ ಈ ಬಗ್ಗೆ ಸ್ಪಷ್ಟವಾಗಿ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಅಂದ್ರೆ ಇದು ಕಾನೂನು ರೀತಿಯಲ್ಲಿ ಕ್ರಮ ಆಗುತ್ತೆ, ತನಿಖೆ ಹಂತದಲ್ಲಿ ಇರೋದ್ರಿಂದ, ಕೋರ್ಟ್ನಲ್ಲಿ ಕೇಸ್ ನಡೀತಾ ಇರೋದ್ರಿಂದ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡಕ್ ಆಗಲ್ಲ. ಬಟ್ ಈ ಪರ್ಟಿಕ್ಯುಲರ್ ರೋಡ್ ಶೋ ಏನ್ ಮಾಡಿದ್ದಾರೆ ಆ ನಿಟ್ಟಿನಲ್ಲಿ ಮುಂದಿನ ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಈ ಬಗ್ಗೆ ನಿರಂತರವಾಗಿ ನ್ಯೂಸ್ ಏಟೀನಲ್ಲಿ ಸುದ್ದಿಯನ್ನ ಪ್ರಸಾರ ಮಾಡ್ತಲೇ ಇದ್ದೀವಿ. ಇವರಿಗೆ ಸಿಕ್ಕಿರೋದು ಬೇಲ್, ಅದು ಕೂಡ ಸಂತ್ರಸ್ತೆ ಏನಿದ್ದಾಳೆ ಇವ್ರ ಗುರುತನ್ನ ಪತ್ತೆ ಹಚ್ಚುವಲ್ಲಿ ವಿಫಲವಾದಂತ ಹಿನ್ನೆಲೆಯಲ್ಲಿ ಇವರಿಗೆ ಜಾಮೀನು ಸಿಕ್ಕಿರೋದು.
ಏನು ಯುದ್ಧ ಗೆದ್ದಂತ ಖುಷಿಯಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ, ರೋಡ್ ಶೋ ಮಾಡಿದ್ದಾರೆ. ಆದ್ರೆ ಪೊಲೀಸರು ಯಾಕೆ ಮೌನ ವಹಿಸಿದ್ದಾರೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಪ್ರಶ್ನೆಗಳನ್ನ ಜನಸಾಮಾನ್ಯರು ಕೇಳ್ತಾ ಇದ್ದಾರೆ. ಹಾನಗಲ್ನಲ್ಲಿ ನಡೆದಂತ ಗ್ಯಾಂಗ್ ರೇಪ್ ಪ್ರಕರಣದ ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಈ ರೀತಿ ರಾಜಾರೋಷವಾಗಿ ಜೈಲಿಂದ ಜಾಮೀನು ಸಿಕ್ಕಾಗ ಹೊರಗಡೆ ಬರ್ತಾರಲ್ಲ, ರಿಲೀಸ್ ಆದಾಗ ಈ ತರ ಬಿಂದಾಸ್ ಆಗಿ ರೋಡ್ ಶೋ ಮಾಡಿದ್ದಾರೆ. ಇಪ್ಪತ್ತೈದಕ್ಕೂ ಹೆಚ್ಚು ಹಿಂಬಾಲಕರು, ಅವ್ರಿಗೆ ಫಸ್ಟ್ ಬುದ್ಧಿ ಇಲ್ಲ, ಅವ್ರು ಈ ತರ ಪ್ಲಾನ್ ಮಾಡಿರ್ತಾರೆ. ಇವ್ರನ್ನ ರೋಡ್ ಶೋ ಮುಖಾಂತರ ಕರ್ಕೊಂಡ್ ಬಂದಿದ್ದಾರೆ. ಐದು ಕಾರ್ಗಳ ಮುಖಾಂತರ ರೋಡ್ ಶೋನ ಮಾಡಲಾಗಿದೆ. ಸಾಕಷ್ಟು ಬೈಕ್ಗಳನ್ನು ನಾವಲ್ಲಿ ಗಮನಿಸ್ತಾ ಇದ್ದೀವಿ. ರೇಪ್ ಆರೋಪಿಗಳಿಗೆ ಕೋರ್ಟ್ ಬೇಲ್ ಸಿಗ್ತಾ ಇದ್ದಂಗೆ, ಜಾಮೀನು ಮಂಜೂರು ಆಗ್ತಾ ಇದ್ದಂಗೆ ಬಿಂದಾಸ್ ಆಗಿ ರೋಡ್ ಶೋ ಅನ್ನ ಮಾಡಿದ್ದಾರೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಉದ್ಭವದ ಜೊತೆಗೆ ಪೊಲೀಸ್ ಇಲಾಖೆ ಏನ್ ಮಾಡ್ತಿದೆ ಅಂತ ಹೇಳಿ ಪ್ರ ಪ್ರಶ್ನೆಗಳನ್ನ ಜನಸಾಮಾನ್ಯರೇ ಮಾಡ್ತಾ ಇದ್ದಾರೆ. ಅಕ್ಕಿ ಆಲೂರಿನಲ್ಲಿ ಗ್ಯಾಂಗ್ ರೇಪ್ ಆರೋಪಿಗಳು ಈ ತರ ರೋಡ್ ಶೋ ಅನ್ನ ಮಾಡಿರೋದು. ಹಾವೇರಿ ಸಬ್ ಜೈಲಿಂದ ಅಕ್ಕಿ ಆಲೂರು ಮಾರ್ಗದಲ್ಲಿ ಬಿಂದಾಸ್ ಆಗಿ ಐದು ಕಾರುಗಳು, ಸಾಕಷ್ಟು ಬೈಕ್ಗಳಲ್ಲಿ ಹಿಂಬಾಲಕರು ಈ ಆರೋಪಿಗಳನ್ನ ಹೊತ್ತು ಮೆರೆಸಿದ್ದಾರೆ. ಸನ್ ರೂಫ್ ಓಪನ್ ಮಾಡ್ಕೊಂಡು ನೋಡಿ, ಏನೋ ಎಲೆಕ್ಷನ್ ವಿನ್ ಆದಾಗ ಮಾಡ್ತಾರಲ್ಲ ಸಂಭ್ರಮಾಚರಣೆ, ಅಥವಾ ಯುದ್ಧ ಗೆದ್ದು ಬಂದಾಗ ಮಾಡುವಂತ ಸಂಭ್ರಮಾಚರಣೆ ತರ ಕಂಪೇರ್ ಮಾಡಕ್ಕೆ ಆಗಲ್ಲ ಬಿಡಿ. ಏನ್ ಗನಂದಾರಿ ಕೆಲಸ ಇವ್ರೇನ್ ಮಾಡಿಲ್ಲ, ಮಾಡಿರೋದು ಸಾಮೂಹಿಕ ಅತ್ಯಾಚಾರ ಆರೋಪವನ್ನ ಫೇಸ್ ಮಾಡ್ತಾ ಇದ್ದಾರೆ. ತನಿಖೆ ಇನ್ನೂ ನಡೀತಾ ಇದೆ. ಈ ಸಂದರ್ಭದಲ್ಲಿ ಈ ರೀತಿ ರೋಡ್ ಶೋ ಮಾಡಿರೋದು ಜಾಮೀನು ಸಿಕ್ಕಂತ ಹಿನ್ನೆಲೆಯಲ್ಲಿ ಎಷ್ಟು ಮಟ್ಟಿಗೆ ಸರಿ? ಫಸ್ಟ್ ಆಫ್ ಆಲ್ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ, ಇದು ಕಡಿವಾಣ ಹಾಕುವಂತ ಕೆಲಸವನ್ನ ಪೊಲೀಸರು ಯಾಕೆ ಮಾಡಿಲ್ಲ ಅಂತೇಳಿ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಜೈಲಿಂದ ರಿಲೀಸ್ ಆಗ್ತಾ ಇದ್ದಂಗೆ ಊರಿನ ತನಕಾನು ರೋಡ್ ಶೋ ಮಾಡ್ಕೊಂಡೇ ಇವರನ್ನ ಏಳು ಜನರನ್ನ ಕರ್ಕೊಂಡು ಹೋಗಿದ್ದಾರೆ. ಇಪ್ಪತ್ತೈದಕ್ಕೂ ಹೆಚ್ಚು ಹಿಂಬಾಲಕರ ಜೊತೆಯಲ್ಲೇ ರೋಡ್ ಶೋನಲ್ಲಿ ಸಾಗಿ ಬಂದಿದ್ದಾರೆ. ಆದ್ರೆ ಪೊಲೀಸರು ಸೈಲೆಂಟ್ ಆಗಿದ್ದಾರೆ. ಈ ಪ್ರಕರಣವನ್ನ ಗಮನಿಸೋದಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಎಂಟನೇ ತಾರೀಕು ತನ್ನ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳಿ ಸಂತ್ರಸ್ತೆ ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ. ಆದ್ರೆ ಈ ಪರ್ಟಿಕ್ಯುಲರ್ ಆರೋಪಿಗಳನ್ನ ಗುರುತಿಸುವಲ್ಲಿ ಸಂತ್ರಸ್ತೆ ವಿಫಲವಾದಂತ ಹಿನ್ನೆಲೆಯಲ್ಲಿ ಕೋರ್ಟ್ ಇವರಿಗೆ ಜಾಮೀನನ್ನ ಕರುಣಿಸಿದೆ. ಗ್ಯಾಂಗ್ ರೇಪ್ ಪ್ರಕರಣದ ಆರೋಪಿಗಳಿವರು ಬಂದಾಸಾಗಿ ರೋಡ್ ಶೋನ ಮಾಡಿದ್ದಾರೆ. ಹಾನಗಲ್ನಲ್ಲಿ ನಡೆದಿದ್ದಂತ ಗ್ಯಾಂಗ್ ರೇಪ್ ಪ್ರಕರಣದ ಆರೋಪಿಗಳು ಬೇಲ್ ಸಿಕ್ಕಂತ ಒಂದು ಖುಷಿಯಲ್ಲಿ ದರ್ಬಾರನ್ನ ಮಾಡಿದ್ದಾರೆ. ಗ್ಯಾಂಗ್ ರೇಪ್ ಅಲ್ಲಿ ಈ ತರ ಆರೋಪಿಗಳು ಬಹಿರಂಗವಾಗಿ ಅಬ್ಬರಿಸ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ಕೊಂಡು ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ಸರ್ಕಾರ ಏನ್ ಮಾಡ್ತಾ ಇದೆ? ಹಾವೇರಿ ಉಸ್ತುವಾರಿ ಸಚಿವ ಶಿವಾನಂದ್ ಪಾಟೀಲ್ ಅವರು ಗಮನಿಸಬೇಕು. ಆಗ್ಲೇ ನಮ್ ರಿಪೋರ್ಟರ್ ಹೇಳುವಾಗ ಮಾಹಿತಿ ಕೊಡ್ತಾ ಇದ್ರಲ್ಲ, ರಾಜಕೀಯದ ಶ್ರೀರಕ್ಷೆ ಇವರಿಗೆ ಇದ್ದಂಗೆ ಕಾಣಿಸ್ತಾ ಇದೆ. ಇಲ್ಲಿ ಜನಸಾಮಾನ್ಯರ ಪ್ರಶ್ನೆ ಮತ್ತೆ ಆಗ್ರಹ, ಬೇಲ್ ರದ್ದುಪಡಿಸುವಂತ ನಿಟ್ಟಿನಲ್ಲಿ ಸರ್ಕಾರನೇ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಬೇಕು. ಏನ್ ಸಂದೇಶ ಕೊಟ್ಟಂಗಾಯ್ತಿದು? ಇಂಥವರ ಮೇಲೆ ಕ್ರಮಗಳಾಗಬೇಕು. ಇವರಿಗೆ ಬೇಲೇನೀಗ ಸಿಕ್ಕಿದೆ ಅದನ್ನ ಇಮಿಡಿಯೇಟ್ ಆಗಿ ಕ್ಯಾನ್ಸಲ್ ಮಾಡುವಂತ ನಿಟ್ಟಲ್ಲಿ ತುರ್ತಾಗಿ ಕ್ರಮಗಳನ್ನ ಕೈಗೊಳ್ಳಬೇಕು. ಈ ಆಗ್ರಹವನ್ನ ಜನಸಾಮಾನ್ಯರು ಮಾಡ್ತಾ ಇದ್ದಾರೆ. ಪೊಲೀಸರ ಗಮನಕ್ಕೆ ಬಂದ ಮೇಲೂ ಮೌನ ವಹಿಸಿರೋದು ಯಾಕೆ ಅಂತ ಹೇಳಿ ಸಹಜವಾಗಿ ಪೊಲೀಸ್ ಇಲಾಖೆ ಮೇಲೂ ಕೂಡ ಒಂದಿಷ್ಟು ಅನುಮಾನಗಳನ್ನ ಮೂಡಿಸುತ್ತೆ. ಕಾನೂನು ಸಚಿವರೇ, ರಾಜ್ಯದಲ್ಲಿ ಆಗಿರುವಂತ ಈ ಪ್ರಕರಣ ಇನ್ನೂ ನಿಮ್ ಗಮನಕ್ಕೆ ಬಂದಿಲ್ವಾ? ಹಾಗಾದ್ರೆ ಇಂಥ ಸಮಾಜಘಾತುಕರ ವಿರುದ್ಧ ನಿಮ್ಮ ಕ್ರಮ ಏನು? ತುರ್ತಾಗಿ ಸರ್ಕಾರ, ಪೊಲೀಸ್ ಇಲಾಖೆ ಇದ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿತ್ತು. ಏಳು ಜನ ಏನು ಈ ರೀತಿ ರಾಜಾರೋಷವಾಗಿ ಗ್ಯಾಂಗ್ ರೇಪ್ನ ಆರೋಪಿಗಳಿವರು ರೋಡ್ ಶೋ ಮಾಡ್ಕೊಂಡು ಹೋಗಿದ್ದಾರೆ. ಬೇಲ್ ಸಿಕ್ಕಂತ ಹಿನ್ನೆಲೆಯಲ್ಲಿ ಅವ್ರ ಫಾಲೋವರ್ಸ್ ಅವರನ್ನ ರೋಡ್ ಶೋ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಜೈಲಿಂದಾನು ರಿಲೀಸ್ ಆಗಿ ಬರ್ತಾರಲ್ಲ, ಅಲ್ಲಿಂದ ಊರಿನ ತನಕನು ರೋಡ್ ಶೋ ಮಾಡ್ಕೊಂಡು ಹೋಗಿದ್ದಾರೆ. ಇಂಥವರ ಬೇಲ್ ಕ್ಯಾನ್ಸಲ್ ಮಾಡಬೇಕು ಅನ್ನೋ ಆಗ್ರಹವನ್ನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಮುಂದೆ ಏನ್ ಸಂದೇಶ ಕೊಟ್ಟಂಗಾಯ್ತು ಸಮಾಜಕ್ಕೆ? ರಾಜ್ಯ ಸರ್ಕಾರ, ಉಸ್ತುವಾರಿ ಸಚಿವರು, ಶಾಸಕರು ತುರ್ತಾಗಿ ಈ ಬಗ್ಗೆ ಗಮನ ಹರಿಸಲೇಬೇಕು. ಕಾನೂನು ಸಚಿವರು, ನಿಮ್ ಗಮನಕ್ಕೆ ಹಾಗಾದ್ರೆ ಈ ವಿಷಯ ಬಂದಿಲ್ವಾ? ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೆಲ್ಲ ಚರ್ಚೆ ಆಗ್ತಾ ಇದೆ, ಮಾಧ್ಯಮದಲ್ಲೂ ನಾವು ಬೆಳಿಗ್ಗೆಯಿಂದ ಪ್ರಸಾರ ಮಾಡ್ತಾ ಇದ್ದೀವಿ ಈ ವಿಷಯವಾಗಿ. ಸರ್ಕಾರ ಯಾಕೆ ಹಾಗಾದ್ರೆ ಸುಮ್ನೆ ಕಣ್ಮುಚ್ಚಿ ಕುತ್ಕೊಂಡಿದೆ? ನಿಮ್ ಗಮನಕ್ಕೆ ತಂದಿದ್ವಲ್ಲ, ಮಾಡಿದ ಐನಾತಿ ಕೆಲ್ಸ, ಅದಕ್ಕೆ ಅಬ್ಬರದ ರೋಡ್ ಶೋ ಬೇಕಾಗಿತ್ತಾ? ಇಂಥವ್ರನ್ನೆಲ್ಲ ಸಮಾಜದಲ್ಲಿ ಹೇಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಇದೆ? ಏನ್ ಸಂದೇಶ ಕೊಡ್ತಾ ಇದ್ದೀರಾ? ಇವ್ರು ನೋಡಿ ಇನ್ನು ಒಬ್ರು ಕಲಿಯಲ್ವಾ? ಹಾಗಾದ್ರೆ ಗ್ಯಾಂಗ್ ರೇಪ್ ಮಾಡಿದ್ರೆ ಅದ್ಧೂರಿಯಾಗಿ ನಮ್ಗೆ ಸ್ವಾಗತ ಸಿಗುತ್ತೆ ಅಂತ ಹೇಳಿ ಕಲಿಯಲ್ವಾ? ಏನ್ ಸಂದೇಶ ಕೊಟ್ಟಂಗಾಯ್ತು? ಇಂಥವರ ಹೆಡೆಮುರಿ ಕಟ್ಟುವಂತ ಕೆಲಸ ಮಾಡ್ಬೇಕಾಗಿತ್ತು. ಆ ಮುಖಾಂತರ ಗ್ಯಾಂಗ್ ರೇಪ್ ಪ್ರಕರಣದಲ್ಲಿ ಇನ್ವಾಲ್ವ್ ಆದ್ರೆ, ಅತ್ಯಾಚಾರದಂತ ಪ್ರಕರಣದಲ್ಲಿ ಇನ್ವಾಲ್ವ್ ಆದ್ರೆ ಒಂದು ಕಠಿಣ ಕಾನೂನಿದೆ, ಶಿಕ್ಷೆ ಇದೆ ಅಂತ ಹೇಳಿ ಕಾನೂನಲ್ಲೇ ಕಠಿಣ ಶಿಕ್ಷೆ ಇದೆ. ಅದಕ್ಕೆ ಬೇಲ್ ಸಿಕ್ಕಂತ ಹಿನ್ನೆಲೆಯಲ್ಲಿ ಈ ತರ ರೋಡ್ ಶೋ ಮಾಡಿದಾಗ ಜನರಿಗೆ ಏನ್ ಸಂದೇಶ ಕೊಟ್ಟಂಗಾಯ್ತು? ಈಗ ಬೇಲ್ ಕ್ಯಾನ್ಸಲ್ಗೆ ಅಪೀಲ್ ಹಾಕ್ಬೇಕು, ಸರ್ಕಾರದ ಕಡೆಯಿಂದನೇ ಕೆಲಸ ಆಗಬೇಕು ಅಂತ ಹೇಳಿ ಸಾರ್ವಜನಿಕರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸರ್ಕಾರನೇ ಕೋರ್ಟ್ಗೆ ಈ ಬಗ್ಗೆ ಮನವಿಯನ್ನ ಸಲ್ಲಿಸಬೇಕು. ಪೊಲೀಸ್ ಇಲಾಖೆ ತುರ್ತಾಗಿ ಇವ್ರ ಮೇಲೆ ಕ್ರಮಗಳನ್ನ ಕೈಗೊಳ್ಳಬೇಕು. ಹೌದು, ಗ್ಯಾಂಗ್ ರೇಪ್ ಪ್ರಕರಣ ತನಿಖೆ ಪ್ರಗತಿಯಲ್ಲಿದೆ, ಅದು ಮುಂದೆ ಏನಾಗುತ್ತೆ ನೋಡೋಣ, ಸಾಕ್ಷ್ಯಾಧಾರಗಳು ಕೋರ್ಟ್ನಲ್ಲಿ ಯಾವ ತರ ಸಾಬೀತಾಗುತ್ತೆ. ಆದರೆ ಪ್ರಕರಣ ಕೋರ್ಟ್ನಲ್ಲಿದೆ, ತನಿಖೆಯ ಹಂತದಲ್ಲಿರುವಂತ ಈ ಸಂದರ್ಭದಲ್ಲಿ ರಾಜಾರೋಷವಾಗಿ ಈ ತರ ರೋಡ್ ಶೋ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಏನ್ ಸಂದೇಶ ಕೊಟ್ಟಂಗಾಯ್ತು? ಕಾನೂನು ಸಚಿವರ ಗಮನಕ್ಕೆ ಇದು ಬರ್ಲಿಲ್ವಾ? ಇಂತಹ ಸಮಾಜ ಘಾತುಕ ಶಕ್ತಿಗಳನ್ನ ನಿಯಂತ್ರಿಸುವಲ್ಲಿ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ಹಾಗಾದ್ರೆ ವಿಫಲವಾದಂತಾಗಲಿಲ್ವಾ? ಇಷ್ಟೊತ್ತಿ ಕ್ರಮ ಆಗಬೇಕಾಗಿತ್ತು. ಪೊಲೀಸರ ಗಮನಕ್ಕೆ ಈ ವಿಷಯ ಬಂದಿಲ್ಲ ಅಂತಲ್ಲ, ಬಂದಿದೆ, ಮುಂದೆ ನಾವು ನಿರ್ಧಾರ ಮಾಡ್ತೀವಿ ಅಂತೇಳಿ ಪೊಲೀಸ್ ಇಲಾಖೆಯವರು ಹೇಳ್ತಾ ಇದ್ದಾರೆ. ಇನ್ನು ಗ್ಯಾಂಗ್ ರೇಪ್ ಆರೋಪಿಗಳಿಂದ ರೋಡ್ ಶೋ ಪ್ರಕರಣ ಸಂಬಂಧ ರೋಡ್ ಶೋ ನಡೆಸಿದಂತ ಆರೋಪಿಗಳಿಗೆ ಪೊಲೀಸರು ಕ್ಲಾಸ್ ತಗೊಂಡಿದ್ದಾರೆ ಅನ್ನೋ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಮತ್ತೆ ಇವರುಗಳ ಮೇಲೆ ರೋಡ್ ಶೋ ಮಾಡಿದಂತ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡೋದಕ್ಕೆ ಪೊಲೀಸರು ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಗ್ಯಾಂಗ್ ರೇಪ್ ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇದು ನ್ಯೂಸ್ ಏಟೀನ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ಏಳು ಜನರಿಗೆ ಬೇಲ್ ಸಿಕ್ಕಿತ್ತು. ರಾಜಾರೋಷವಾಗಿ ಅವರುಗಳನ್ನ ಅವರ ಫಾಲೋವರ್ಸ್ ರೋಡ್ ಶೋ ಮುಖಾಂತರ ಕರ್ಕೊಂಡು ಹೋಗಿದ್ರು. ಆ ಪೈಕಿ ಐವರು ಆರೋಪಿಗಳನ್ನ ಪೊಲೀಸರು ಇದೀಗ ವಶಕ್ಕೆ ಪಡ್ಕೊಂಡಿದ್ದಾರೆ. ಈ ಬಗ್ಗೆ ಬೆಳಗ್ಗೆಯಲ್ಲೂ ಕೂಡ ನಿರಂತರವಾಗಿ ನ್ಯೂಸ್ ಏಟೀನ್ ಅಲ್ಲಿ ನಾವು ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ವಿ. ಕ್ರಮ ತುರ್ತಾಗಿ ಆಗಬೇಕು ಅನ್ನೋ ಆಗ್ರಹವನ್ನ ಪೊಲೀಸ್ ಇಲಾಖೆಗೆ ಹಾಗೇನೆ ಸರ್ಕಾರಕ್ಕೆ ಮಾಡ್ತಾ ಇದ್ವಿ. ಫೈನಲಿ ಇದೀಗ ಪೊಲೀಸರು ಎಚ್ಚೆತ್ಕೊಂಡು ರೋಡ್ ಶೋ ನಡೆಸಿದಂತ ಆರೋಪಿಗಳಿಗೆ ಕ್ಲಾಸ್ ಅನ್ನ ತಗೊಂಡಿದ್ದಾರೆ. ಮತ್ತೆ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡೋದಕ್ಕೆ ಪೊಲೀಸರು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ವರದಿಯಿಂದ ಫೈನಲಿ ಪೊಲೀಸರು ಎಚ್ಚೆತ್ಕೊಂಡಿದ್ದಾರೆ. ರೋಡ್ ಶೋ ಮಾಡಿದಂತ ಐದು ಆರೋಪಿಗಳನ್ನ ಬಂಧಿಸಿದ್ದಾರೆ. ಹಾನಗಲ್ ಗ್ಯಾಂಗ್ ರೇಪ್ ಪ್ರಕರಣದ ಎಲ್ಲ ಆರೋಪಿಗಳು ಇವತ್ತು ಹಾವೇರಿ ಜಿಲ್ಲಾ ನ್ಯಾಯಾಲಯಕ್ಕೆ ಹಾಜರಾಗಿದ್ರು. ಇವರೆಲ್ಲ ಕೋರ್ಟ್ ಅನ್ನ ಅಟೆಂಡ್ ಮಾಡಿ ವಾಪಸ್ ಬರ್ತಾ ಇದ್ದಂಗೆ ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ರೋಡ್ ಶೋ ನಡೆಸಿದ ಏಳು ಪ್ರಮುಖ ಆರೋಪಿಗಳ ಮೇಲೆ ಹೊಸ ಕೇಸ್ ದಾಖಲಿಸೋ ಬಗ್ಗೆ ಇದೀಗ ತಯಾರಿಗಳನ್ನ ಪೊಲೀಸರು ಮಾಡ್ಕೊಳ್ತಾ ಇದ್ದಾರೆ. ಇದೇ ವಿಚಾರವಾಗಿ ಲೇಟೆಸ್ಟ್ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಒಂದ್ಸಗೆ ನಾಗರಾಜ್ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ. ನಾಗರಾಜ್, ಬೆಳಿಗ್ಗೆಯಿಂದಲೂ ಈ ಸುದ್ದಿಯನ್ನ ನಾವು ನ್ಯೂಸ್ ಏಟೀನ್ ಅಲ್ಲಿ ಪ್ರಸಾರ ಮಾಡ್ತಾ ಇದ್ವಿ. ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳಿ ಆಗ್ರಹವನ್ನ ಮಾಡ್ತಾ ಇದ್ವಿ. ಫೈನಲಿ ಒಂದು ಕ್ರಮ ಆಗಿದೆ ಅನ್ನೋ ವಿಷಯ ಗೊತ್ತಾಗ್ತಾ ಇದೆ. ಲೇಟೆಸ್ಟ್ ಅಪ್ಡೇಟ್ ಏನಿದೆ? ಈಗ ವಶಕ್ಕೆ ಪಡ್ಕೊಂಡಿರೋದು ಐದ್ ಜನ ಅಂತ ಗೊತ್ತಾಗಿದೆ. ಅಲ್ಲಿ ಏನಾಗ್ತಿದೆ ನಾಗರಾಜ್?
ಶರ್ಮಿತಾ, ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ಈ ಒಂದು ಸುದ್ದಿಯನ್ನ News eighteen Kannada ಬಿಟ್ಟು ಬಿಡದೆ ಫಾಲೋಅಪ್ ಅನ್ನ ಮಾಡ್ತಾ ಇತ್ತು. ಈ ರೀತಿಯಾಗಿ ಗ್ಯಾಂಗ್ ರೇಪ್ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಆರೋಪಿಗಳು ಕೂಡ ರೋಡ್ ಶೋ ಅನ್ನ ಮಾಡುವ ಮೂಲಕವಾಗಿ ಇದು ಸಾರ್ವಜನಿಕರಿಗೆ ಯಾವ ರೀತಿಯಾಗಿ ಮೆಸೇಜ್ ಹೋಗ್ತದೆ ಎಂಬುದನ್ನು ಕೂಡ ಪ್ರಶ್ನೆಯನ್ನ ಮಾಡಿತ್ತು. ಅದರ ಭಾಗವಾಗಿ ಕೂಡ ಈಗ ಬಿಗ್ ಇಂಪ್ಯಾಕ್ಟ್ ಅಂತ ಹೇಳಿದ್ರೆ ಏಳು ಜನ ಆರೋಪಿಗಳಲ್ಲಿ ಐದು ಜನ ಆರೋಪಿಗಳನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಈ ಒಂದು ಜಾಮೀನನ್ನ ಪಡೆದುಕೊಂಡಿರ್ತಕ್ಕಂಥ ಏಳು ಜನ ಆರೋಪಿಗಳು ಕೂಡ ಹಾವೇರಿಯ ನ್ಯಾಯಾಲಯಕ್ಕೆ ತಪ್ಪದೆ ಹಾಜರಾಗಬೇಕಂತೇಳಿ ಕಂಡೀಷನ್ ಮೇಲೆ ಅವರಿಗೆ ಬೇಲನ್ನ ನೀಡಿತ್ತು ಮತ್ತು ಅವರಿಗೆ ಇನ್ನು ಯಾವುದೇ ಪ್ರಕರಣದಲ್ಲಿ ಕೂಡ ನೀವು ಭಾಗಿಯಾಗಬಾರ್ದೆಂಬ ಆ ಷರತ್ತುಗಳ ಮೇಲೆ ಬೇಲನ್ನ ಕೂಡ ಜಾಮೀನನ್ನ ಮಂಜೂರು ಮಾಡಿತ್ತು. ಆದ್ರೆ ಈ ಒಂದು ವಿಡಿಯೋಗಳು ವೈರಲ್ ಆದ ಬಳಿಕ ಬೆನ್ನಲ್ಲೇ ಕೂಡ ಪೊಲೀಸರು ಕೂಡ ಯಾವಾಗ ಈ ಏಳು ಜನ ಆರೋಪಿಗಳು ಕೂಡ ನ್ಯಾಯಾಲಯಕ್ಕೆ ಹಾಜರಾಗಿ ವಾಪಸ್ ಹೊರಗಡೆ ಬರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಕೋರ್ಟ್ ಆವರಣದಲ್ಲೇ ಕೂಡ ಇವರನ್ನ ವಶಕ್ಕೆ ಪಡೆದುಕೊಂಡಿರ್ತಕ್ಕಂಥ, ಅದರಲ್ಲಿ ಏಳು ಜನ ಆರೋಪಿಗಳ ಪೈಕಿಯಲ್ಲಿ ಐದು ಜನ ಆರೋಪಿಗಳನ್ನ ಕೂಡ ಈಗಾಗಲೇ ವಶಕ್ಕೆ ಪಡೆದುಕೊಂಡಿರ್ತಕ್ಕಂಥದ್ದು. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಪೊಲೀಸರು ಈ ಅರೆಸ್ಟ್ ಆಗಿರ್ತಕ್ಕಂಥ ಆರೋಪಿಗಳ ಮೇಲೆ ಯಾವ ಪ್ರಕರಣವನ್ನ ದಾಖಲು ಮಾಡ್ಕೊಳ್ತಾರೆ ಎಂಬುದು ಕೂಡ ಇನ್ನೂ ಪ್ರಶ್ನೆಯಾಗಿ ಉಳಿದಿದೆ. ಸದ್ಯಕ್ಕೆ ಐದು ಜನ ಆರೋಪಿಗಳನ್ನ ವಶಕ್ಕೆ ಪಡೆದುಕೊಂಡು ಅವರನ್ನ ಅಜ್ಞಾತ ಸ್ಥಳದಲ್ಲಿಟ್ಟು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ ಮತ್ತು ಈ ಎಲ್ಲಾ ವಿಡಿಯೋಗಳನ್ನ ಸಾಕ್ಷಿಯನ್ನ ಮುಂದಿಟ್ಟುಕೊಂಡು ಮತ್ತೊಂದು ಇವರ ಮೇಲೆ ಆ ಏನು ಪ್ರಕರಣವನ್ನ ದಾಖಲಿಸುವಂತ ಎಲ್ಲಾ ಸಾಧ್ಯತೆ ಇರ್ತದೆ. ಒಂದು ವೇಳೆ ಇವರ ಮೇಲೆ ಪ್ರಕರಣ ದಾಖಲಾದಂತ ಸಂದರ್ಭದಲ್ಲಿ ಈ
ಅಲ್ಲ, ಕೋರ್ಟ್ ಗಮನಕ್ಕೆ ತಂದ್ರ ಪೊಲೀಸರು ಇವತ್ತು?
ಖಂಡಿತವಾಗ್ಲೂ ಶರ್ಮಿತಾ ಶೆಟ್ಟಿ, ಈ ಒಂದು ಬೆಳವಣಿಗೆ ಹೊರಗಡೆ ಆಗಿರ್ತಕ್ಕಂಥ ಬೆಳವಣಿಗೆಯನ್ನ ಕೂಡ ಪೊಲೀಸರು ಕೋರ್ಟ್ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡಿದ್ದಾರೆ ಎಂಬ ಮಾಹಿತಿ ಇದೆ. ಆದ್ರೆ ಎಷ್ಟರ ಮಟ್ಟಿಗೆ ಇದು ಸತ್ಯ ಎಂಬುದು ಕೂಡ ಇನ್ನೂ ಅಷ್ಟು ಸದ್ಯಕ್ಕೆ ಹೊರಬರಬೇಕಾಗಿದೆ. ಆದ್ರೆ ಇವರಿಗೆ ಈ ಕಂಡೀಷನ್ ಬೇಲ್ ಕಂಡೀಷನ್ ಮೇಲೆ ಇವರಿಗೆ ಬೇಲನ್ನ ಕೋರ್ಟ್ ಕೂಡ ನೀಡಿತ್ತು. ಇವರು ಮತ್ತೊಂದು ಪ್ರಕರಣದಲ್ಲಿ ಭಾಗಿಯಾದಂತ ಸಂದರ್ಭದಲ್ಲಿ ಹಿಂದೆ ನೀಡಿರ್ತಕ್ಕಂಥ ಜಾಮೀನು ಕೂಡ ರದ್ದಾಗುವಂತ ಸಾಧ್ಯತೆ ಇದೆ. ಮತ್ತಷ್ಟು ಇವರಿಗೆ ಸಂಕಷ್ಟ ಎದುರಾಗುವಂತ ಎಲ್ಲಾ ಸಾಧ್ಯತೆಗಳು ಇರ್ತಕ್ಕಂಥದ್ದು ಶರ್ಮಿತಾ ಶೆಟ್ಟಿ.
ಈ ಫಾಲೋವರ್ಸ್ ಹೋಗಿದ್ರಲ್ಲ ಇಪ್ಪತ್ತಕ್ಕೂ ಹೆಚ್ಚು ಜನ, ಅವ್ರನ್ನೇನಾದ್ರೂ ಐಡೆಂಟಿಫೈ ಮಾಡೋ ಕೆಲಸ ಆಗ್ತಿದೆಯಾ ನಾಗರಾಜ್?
ಖಂಡಿತವಾಗ್ಲೂ ಈ ವಿಡಿಯೋಗಳನ್ನ ಆಧರಿಸಿಕೊಂಡು ಇವರು ತನಿಖೆಯನ್ನ ಮಾಡುವಂತ ಸಂದರ್ಭದಲ್ಲಿ ಇವರ ಹಿಂದೆ ಇರತಕ್ಕಂತ ಫಾಲೋವರ್ಸ್ ಆಗಿರ್ಬೋದು ಮತ್ತು ಇವರು ಯಾವಾಗ ಜೈಲಿಂದ ಹೊರಗಡೆ ಬರ್ತಾರೆ ಎಂಬ ಮೆಸೇಜ್ ಅನ್ನ ಪಾಸ್ ಆದಂತ ಸಂದರ್ಭದಲ್ಲಿ ಅಲ್ಲಿ ಏನು ಜನಸಂದಣಿಯನ್ನ ಕೂಡುವಂತ ರೀತಿಯಲ್ಲಿ ಅವರಿಗೆ ಗುಂಪುಗಾರಿಕೆಯನ್ನ ಕಟ್ಟುವಂತ ನಿಟ್ಟಿನಲ್ಲಿ ಯಾರು ನಾಯಕತ್ವವನ್ನ ವಹಿಸಿಕೊಂಡಿದ್ರು ಇವೆಲ್ಲವನ್ನ ಐಡೆಂಟಿಫೈ ಮಾಡಿಕೊಂಡು ಅವರ ಮೇಲೆ ಪ್ರಕರಣವನ್ನ ದಾಖಲಿಸಿಕೊಳ್ಳುವಂತ ಸಾಧ್ಯತೆ ಇರ್ತದೆ. ಈಗಾಗಲೇ ಇವರ ಐದು ಜನ ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿರ್ತಕ್ಕಂತ ಬಳಿಕವಾಗಿ ಅವರನ್ನ ವಿಚಾರಣೆಗೆ ಒಳಪಡಿಸಿ ಮತ್ತು ವಿಡಿಯೋಗಳನ್ನ ಆಧಾರವಾಗಿಟ್ಕೊಂಡು ಅವರ ಮೇಲೆ ಮತ್ತಷ್ಟು ತನಿಖೆಯನ್ನ ನಡೆಸುವಂತ ಸಾಧ್ಯತೆ ಇದೆ. ಆದ್ರೆ ಈಗ ಐದು ಜನ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಆದ್ರೆ ಇನ್ನೂ ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದುಕೊಳ್ಳುವಂತ ಪ್ರಯತ್ನ ಮಾತ್ರ ಪೊಲೀಸರದು ಕಾರ್ಯನಿರತವಾಗಿರ್ತಕ್ಕಂಥದ್ದು. ಶರ್ಮಿತಾ.
ಫಾಲೋ ಅಪ್ ಮಾಡೋಣ. Thank you so much Nagaraj ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇದು ನ್ಯೂಸ್ ಏಟೀನ್ ವೆರಿ ಬಿಗ್ ಇಂಪ್ಯಾಕ್ಟ್. ಯಾಕಂದ್ರೆ ಮಾಡಿರೋದು ಕೆಲಸ ಗ್ಯಾಂಗ್ ರೇಪ್, ಅಂದ್ರೆ ಆರೋಪವನ್ನ ಫೇಸ್ ಮಾಡ್ತಾ ಇದ್ದಾರೆ. ಅವ್ರು ಮಾಡಿದಾರ ಇಲ್ವಾ ಅನ್ನೋದು ಕೋರ್ಟ್ನಲ್ಲಿ ಸಾಕ್ಷ್ಯಾಧಾರಗಳ ಮುಖಾಂತರ ಪ್ರೂವ್ ಆಗುತ್ತೆ. ಬಟ್ ಈ ಹಂತದಲ್ಲಿ ಷರತ್ತುಬದ್ಧ ಜಾಮೀನ್ ಸಿಕ್ಕಂತ ಹಿನ್ನೆಲೆಯಲ್ಲಿ ಅದ್ಧೂರಿಯಾಗಿ ಘನಂದಾರಿ ಕೆಲಸ ಮಾಡಿದೀವಿ ಅಂತ ರೋಡ್ ಶೋ ಮಾಡಿದಾಗ ಯಾರು ನೋಡ್ಕೊಂಡು ಸುಮ್ಮನೆ ಕುತ್ಕೊಳ್ತಾರೆ? ಸೋಷಿಯಲ್ ಮೀಡಿಯಾದಲ್ಲೂ ಚರ್ಚೆ ಆಯ್ತು. ಬೆಳಗ್ಗೆಯಲ್ಲೂ ನ್ಯೂಸ್ ಏಟೀನಲ್ಲಿ ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡಿ ಸರ್ಕಾರವನ್ನ ಎಚ್ಚರಿಸೋ ಕೆಲಸ ಮಾಡಿದ್ವಿ, ಪೊಲೀಸ್ ಇಲಾಖೆಯನ್ನ ಎಚ್ಚರಿಸುವಂತ ಕೆಲಸ ಮಾಡಿದ್ವಿ. ಫೈನಲಿ ಐದು ಜನರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ, ಅಜ್ಞಾತ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಏನ್ ಸೆಕ್ಷನ್ಗಳ ಮೇಲೆ ಮತ್ತೆ ಪ್ರಕರಣ ದಾಖಲು ಮಾಡಬಹುದು ಅಂತೇಳಿ ಪೊಲೀಸರು ಚರ್ಚೆಯಲ್ಲಿ ಇದ್ದಾರೆ. ಇದು ನ್ಯೂಸ್ ಏಟೀನ್ ವೆರಿ